Nicole Ayers, the first of the Flies, newest class of astronauts to enter.
ಬಾಹ್ಯಾಕಾಶದಲ್ಲಿ ಗಗನಯಾತ್ರಿಗಳು ಏನ್ ತಿಂತಾರೆ? ಭೂಮಿಯಿಂದ 400 ಕಿಲೋಮೀಟರ್ ದೂರದಲ್ಲಿ ಏನ್ ಸಿಗುತ್ತೆ? ನಾಸಾದ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ 9 ತಿಂಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಸಿಲುಕಾಕೊಂಡಿದ್ರು. ಅಂದರೆ ಬಾಹ್ಯಾಕಾಶ ನಿಲ್ದಾಣ ಕೇಂದ್ರದಲ್ಲೇ ಕೆಲಸ ಮಾಡಿಕೊಂಡು ಭೂಮಿಗೆ ವಾಪಸ್ ಬರೋಕೆ ಸಾಧ್ಯವಾಗದೆ ಅಲ್ಲೇ ಉಳಿದುಕೊಂಡಿದ್ರು. ಈಗ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಕ್ಯಾಪ್ಸ್ಯೂಲ್ ಅಲ್ಲಿಗೆ ತಲುಪಿದೆ. ಅದರ ಜೊತೆಗೆ ನಾಲ್ವರು ಗಗನಯಾತ್ರಿಕರು ಹೋಗಿದ್ದು, ಅವರು ಅಲ್ಲೇ ಉಳಿದು ಸುನಿತಾ ವಿಲಿಯಮ್ಸ್ ಟೀಮನ್ನು ವಾಪಸ್ ಕಳಿಸ್ತಾರೆ. ಆದರೆ ಇಷ್ಟು ಕಾಲ ಅದು ಕೂಡ ಭೂಮಿಯಿಂದ 400 ಕಿಲೋಮೀಟರ್ ದೂರದ ಅಂತರಿಕ್ಷದಲ್ಲಿ ಏನು ತಿಂದ್ಕೊಂಡಿದ್ರು, ಹೇಗೆ ಬದುಕು ಸಾಗಿಸಿದ್ರು, ಬಾಹ್ಯಾಕಾಶಕ್ಕೆ ಹೋದವರೆಲ್ಲ ಏನು ತಿಂದು ಬದುಕ್ತಾರೆ ಅನ್ನೋದು ಕುತೂಹಲ ಇಲ್ವಾ? ಅದೇ ಕುತೂಹಲ ನಮಗೂ ಇತ್ತು. ಅದರ ಬಗ್ಗೆ ಬಹಳಷ್ಟು ತಿಳಿದುಕೊಂಡು ನಿಮಗೂ ತಿಳಿಸೋ ಪ್ರಯತ್ನ ಇಲ್ಲಿದೆ. ಭೂಮಿಯಿಂದ ದೂರಕ್ಕೆ ಹೋಗ್ತಾ ಹೋಗ್ತಾ ಅಂತರಿಕ್ಷದಲ್ಲಿ ಗುರುತ್ವಾಕರ್ಷಣೆಯ ಬಲ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ನಮ್ಮ ದೇಹದ ತೂಕ ನಮಗೆ ಗೊತ್ತಾಗೋದಿಲ್ಲ. ಒಂದು ಕಡೆ ನಿಲ್ಲೋಕ್ಕಾಗಲ್ಲ, ಕೂರೋಕ್ಕಾಗಲ್ಲ, ಸುಮ್ಮನೆ ನಿಂತರೂ ತೇಲ್ತಾ ಹೋಗ್ತೀವಿ. ಕೈಯಲ್ಲಿರೋ ಕೇಕನ್ನು ಹಾಗೆ ಬಿಟ್ಟರೂ ಅದು ಅಲ್ಲೇ ತೇಲಾಡ್ಕೊಂಡಿರುತ್ತೆ. ಬಹಳ ಕಡಿಮೆ ಗುರುತ್ವದ ಬಲದಲ್ಲಿ ತಿನ್ನೋದು, ಮಲಗೋದು, ಓಡಾಡೋದು ಎಲ್ಲವೂ ಸವಾಲಿನ ಕೆಲಸವೇ ಆಗಿರುತ್ತೆ. ಅಂಥ ಸ್ಥಿತಿಯಲ್ಲೂ ಗಗನಯಾತ್ರಿಕರು ತಿಂಗಳಾನ್ಗಟ್ಲೆ ನಿರಂತರವಾಗಿ ಬಾಹ್ಯಾಕಾಶ ಕೇಂದ್ರದ ಹಾಗೂ ಉಪಗ್ರಹಗಳಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅಲ್ಲೇ ಹಲವು ತಿಂಗಳು ವಾಸ ಮಾಡೋ ಗಗನಯಾತ್ರಿಗಳಿಗೆ ನಮಗೆ ಸಿಗುವಂತೆ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು, ಪಲ್ಯ ಅಥವಾ Italian food, fresh cheese burger, ಸ್ಯಾಂಡ್ವಿಚ್ಗಳು ಸಿಗೋದಿಲ್ಲ. ಭೂಮಿಯಿಂದ ಯಾವತ್ತೋ ಪ್ಯಾಕ್ ಮಾಡಿ ಕಳಿಸಿದ ಒಣಗಿದ ತಿಂಡಿ ತಿನಿಸುಗಳು ಇರ್ತವೆ. ಎಲ್ಲವೂ ಭೂಮಿಯಿಂದಲೇ ಪಾರ್ಸಲ್. 2-3 ತಿಂಗಳಿಗೆ ಒಮ್ಮೆ ಪೂರೈಕೆ. ಗಗನಯಾತ್ರಿಕರಿಗೆ ದಿನಾನೂ ರೆಡಿ ಟು ಈಟ್ ಪ್ಯಾಕೇಜ್ ಆಹಾರನೇ ಇರುತ್ತೆ. ವಿಶೇಷ ಪೊಟ್ಟಣಗಳಲ್ಲಿ ಬಹಳ ದಿನಗಳವರೆಗೂ ಹಾಳಾಗದಂತೆ ಪ್ಯಾಕ್ ಮಾಡಿರೋ ಫುಡ್ಡನ್ನು ಓವನ್ನಲ್ಲಿ ಬಿಸಿ ಮಾಡ್ಕೊಳ್ಬೇಕು ಅಥವಾ ನೀರು ಹಾಕೊಂಡು ರಸ ಬಿಡುವಂತೆ ಮಾಡ್ಕೊಂಡು ತಿನ್ಕೊಬೇಕು. ದಿನಾನೂ ಅವರದ್ದು ಇದೇ ಕತೆ, ಇದೇ ಸ್ಥಿತಿ. ಬಾಯಿ ರುಚಿಗೆ ಏನೋ ಚಾಟ್ಸ್ ತಿನ್ನಬೇಕು ಅಂದರೂ ಅದು ಕೂಡ ಪೊಟ್ಟಣದಲ್ಲಿ ಡ್ರೈ ಆಗಿರೋದೇ ಆಗಿರುತ್ತೆ. ತಾಜಾ ತರಕಾರಿ, ಹಣ್ಣು ಅಥವಾ ಊಟ ಸಿಗೋದು ಭೂಮಿಯಿಂದ ಬಾಹ್ಯಾಕಾಶ ನೌಕೆ ಹೊಸ ಸ್ಟಾಕ್ ತಂದಾಗ ಮಾತ್ರ. ಅಂಥ ತಾಜಾ ಪದಾರ್ಥಗಳನ್ನು ಕೆಲವೇ ದಿನಗಳಲ್ಲಿ ತಿಂದು ಮುಗಿಸ್ಬಿಡಬೇಕಾಗತ್ತೆ. ಅಂದಹಾಗೆ ಇಲ್ಲಿ ಆಹಾರ ವಸ್ತುಗಳ ಸಂಗ್ರಹಕ್ಕೆ ದೊಡ್ಡ ರೆಫ್ರಿಜರೇಟರ್ ಇರೋದಿಲ್ಲ. ಚಿಕ್ಕ ಪೆಟ್ಟಿಗೆಯ ರೀತಿ ಸ್ಥಳದಲ್ಲಿ ಮಾತ್ರವೇ ಆಹಾರವನ್ನು ತಣ್ಣಗಿಡುವಂತೆ ಮಾಡೋಕ್ಕೆ ಅವಕಾಶ ಇರುತ್ತೆ. ಅದಕ್ಕಾಗಿ ಜೋಡಿಸಿಡೋಕ್ಕೆ ಅನುಕೂಲ ಆಗುವಂತೆ ಪ್ಯಾಕೆಟ್ಗಳಲ್ಲೇ ಆಹಾರವನ್ನು ಕಳಿಸ್ಕೊಡಲಾಗುತ್ತೆ. ಇವುಗಳನ್ನು ಫ್ರಿಜ್ನಲ್ಲಿ ಇಡಬೇಕಾದ ಅವಶ್ಯಕತೆ ಕೂಡ ಇರೋದಿಲ್ಲ. ವಿಶೇಷ ರೀತಿ ಪ್ಯಾಕಿಂಗ್ ಮಾಡಿರೋದನ್ನು ಓವನ್ನೊಳಗೆ ಇಟ್ಟು ಬಿಸಿ ಮಾಡಿ ತಿನ್ನಬಹುದು. ಇನ್ನು ನೀರಿನ ಅಂಶವನ್ನು ಪೂರ್ತಿಯಾಗಿ ತೆಗೆದಿರೋ ಆಹಾರ ಪದಾರ್ಥಗಳ ದೊಡ್ಡ ಮೆನುನೇ ಇರುತ್ತೆ. ಕಾಳುಗಳು, ಹಣ್ಣುಗಳಿಂದ ಮೊಟ್ಟೆವರೆಗೂ ಎಲ್ಲವೂ ಡ್ರೈ ಆಗಿಯೇ ಪೊಟ್ಟಣಗಳಲ್ಲಿ ಇರುತ್ತೆ. ಅದಕ್ಕೆ ನೀರು ಹಾಕಿ ಸ್ವಲ್ಪ ಕಾದರೆ ಹಾಲಿನ ಅಂಶ ಮತ್ತು ಕಾಳುಗಳು ಜೀವ ಪಡೆದಂತೆ ಆಗಿ ತಿನ್ನೋಕೆ ತಿಂಡಿ ಸಿದ್ಧವಾಗುತ್ತೆ. ಸ್ಟ್ರಾಬೆರಿ ಸೇರಿದಂತೆ ಹಲವು ಹಣ್ಣುಗಳನ್ನು ಸಹ ಡ್ರೈ ಮಾಡಿ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೂ ನೀರು ಹಾಕಿದರೆ ತಿನ್ನೋಕೆ ಸಿದ್ಧವಾಗುತ್ತೆ.
ಎಷ್ಟು ನೀರು ಹಾಕಬೇಕು ಅನ್ನೋದನ್ನು ಆ ಪ್ಯಾಕ್ ಮೇಲೆ ಹಾಕಲಾಗಿರುತ್ತೆ. ಆ ಪ್ಯಾಕನ್ನು ರಂಧ್ರ ಮಾಡಿ ನೀರು ಸಿಂಪಡಣೆ ಮಾಡೋ ಮಿಷಿನ್ ಒಳಗಿಟ್ಟು ನೀರಿನ ಪ್ರಮಾಣ ಆಯ್ಕೆ ಮಾಡಿದರೆ ಅಷ್ಟು ನೀರು ತುಂಬಿಕೊಳ್ಳುತ್ತೆ. ಆಮೇಲೆ ಅದನ್ನು ಫ್ರಿಜ್ಗಿಟ್ಟು ತಣ್ಣಗೆ ಮಾಡಿಕೊಂಡು ತಿನ್ನಬಹುದು. ಎಷ್ಟು ದಿನಕ್ಕೆ ಒಮ್ಮೆ ಬಾಹ್ಯಾಕಾಶಕ್ಕೆ ಊಟ? ಹೇಗಿರುತ್ತೆ ನೀರಿನ ಬಳಕೆ? ಸ್ನ್ಯಾಕ್ಸ್, ಡ್ರೈ ಫ್ರೂಟ್ಸ್, ಜ್ಯೂಸ್ ಹಾಗೂ ನೀರಿನ ಪ್ಯಾಕೆಟ್ ಇರುತ್ತೆ. ಅದರಲ್ಲಿ ಪುಡಿಯ ಅಂಶಗಳಿಗೆ ನೀರು ಬೆರೆಸಿ ತಣ್ಣಗೆ ಮಾಡಿ ಅಥವಾ ಬಿಸಿ ನೀರು ಮಾಡಿಕೊಂಡು ಕುಡಿಬಹುದು. ಆದರೆ ನೀರು ಹೇಗೆ ಸಿಗುತ್ತೆ ಅನ್ನೋದೇ ಪ್ರಶ್ನೆ. ಭೂಮಿಯಿಂದಲೇ ಸ್ಪೇಸ್ ಕ್ರಾಫ್ಟ್ ಬಂದಾಗ ನೀರನ್ನು ಕಳಿಸಿಕೊಳ್ಳಾಗುತ್ತೆ. ಅಷ್ಟು ನೀರು 4-5 ಗಗನಯಾತ್ರಿಕರಿಗೆ 2-3 ತಿಂಗಳು ಹೇಗೆ ಬಳಸ್ತಾರೆ? ಈ ಪ್ರಶ್ನೆಗೆ ಉತ್ತರ ರೀಸೈಕಲ್. ಅಂದರೆ ಉಪಯೋಗಿಸಿದ ನೀರನ್ನು ಪುನರ್ಬಳಕೆ ಮಾಡಿಕೊಳ್ಳೋದು. ಬಾಹ್ಯಾಕಾಶ ನಿಲ್ದಾಣದಲ್ಲಿ 80% ಬಳಕೆಯ ನೀರು ಪುನರ್ಬಳಕೆ ಪ್ರಕ್ರಿಯೆಯನ್ನೇ ಅವಲಂಬನೆ ಮಾಡಿರುತ್ತೆ. ಸಾಮಾನ್ಯವಾಗಿ 6 ತಿಂಗಳಿಗೆ ಆಗುವಷ್ಟು ಆಹಾರ ಮತ್ತು ನೀರನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಂಗ್ರಹ ಮಾಡಿ ಇಟ್ಕೊಳ್ಳಲಾಗುತ್ತೆ. ಭೂಮಿಯಿಂದ 2ರಿಂದ 3 ತಿಂಗಳಿಗೆ ಒಮ್ಮೆ ಬಾಹ್ಯಾಕಾಶ ನೌಕೆಗಳ ಮೂಲಕ ಅಗತ್ಯ ಆಹಾರ ಮತ್ತು ನೀರನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪಿಸಲಾಗುತ್ತೆ. ಪಾನೀಯಗಳ ಪೌಡರ್, ಬಿಸ್ಕೆಟ್ ಅಥವಾ ಕುಕೀಸ್ ಸಿಗುತ್ತೆ. ಬಿಸಿ ಮಾಡ್ಕೊಳ್ಬೇಕು ಅಥವಾ ನೀರು ಹಾಕ್ಕೊಳ್ಳೋದಷ್ಟೇ ಮಾಡಿದರೆ ತಿನ್ನೋಕ್ಕೆ ಸಿದ್ಧವಾಗುತ್ತೆ. ಮುಖ್ಯವಾಗಿ ಗಗನಯಾತ್ರಿಗಳ ಆರೋಗ್ಯವನ್ನು ಕಾಪಾಡಬೇಕು, ಹಾಗೆ ಆಹಾರ ಬಹಳ ಕಾಲ ಹಾಳಾಗದಂತೆ ಇರಬೇಕು. ಈಗಂತೂ ಸುಮಾರು 200ಕ್ಕೂ ಹೆಚ್ಚು ಬಗೆಯ ಆಹಾರ ಮತ್ತು ಪಾನೀಯಗಳು, ಬಗೆ ಬಗೆಯ ಮೆನುಗಳನ್ನು ಕಂಡುಕೊಳ್ಳಲಾಗಿದೆ. ಪಿಜ್ಜಾ, ಚಾಕ್ಲೇಟ್ ಕೇಕ್ಗಳನ್ನು ಸಹ ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪಿಸಲಾಗ್ತಿದೆ. ಇನ್ನು ಚಪಾತಿ, ಚಿಕನ್ ರೀತಿಯ ಪದಾರ್ಥಗಳು ಕೂಡ ಇರ್ತವೆ. ಆದರೆ ಎಲ್ಲ ಕಡೆಗೂ ಆಹಾರ ಚೆಲ್ಲುವ, ಹಾರಿ ಹೋಗೋ ಸಾಧ್ಯತೆ ಇರೋದ್ರಿಂದ ತಿನ್ನುವಾಗ ಬಹಳ ಹುಷಾರಾಗಿರಬೇಕು. ಇಲ್ವಾದರೆ ಮತ್ತೊಬ್ಬರ ಕಣ್ಣಿಗೆ ಬೀಳೋದು ಅಥವಾ ಸೀಲಿಂಗ್ಗೆ ಹೋಗಿ ಅಂಟ್ಕೊಳ್ಳೋದು ಆಗಬಹುದು. ಅದನ್ನು ಎಚ್ಚರಿಕೆಯಿಂದ ತೆಗಿಬೇಕಾಗತ್ತೆ. ಚೆಲ್ಲುವ, ಚದರಿ ಹೋಗೋ ಪದಾರ್ಥಗಳು, ತಿಂಡಿಗಳನ್ನು ಇಲ್ಲಿ ಬಳಸೋದಿಲ್ಲ. ಆದರೆ ಬೇಸರ ಆಗದಂತೆ ಒಂದೇ ತಿಂಡಿಗೆ ಬೇರೆ ಬೇರೆ ತಿನಿಸು ಬೆರೆಸ್ಕೊಂಡು ತಿನ್ನೋದನ್ನು ಗಗನಯಾತ್ರಿಕರು ರೂಢಿ ಮಾಡ್ಕೊಂಡಿರ್ತಾರೆ. ಬಾಹ್ಯಾಕಾಶದಲ್ಲಿ ಹಣ್ಣು, ತರಕಾರಿ ನಡೆಯುತ್ತಿವೆ ಸಂಶೋಧನೆ ಪ್ರಯೋಗಗಳು. ಬಾಹ್ಯಾಕಾಶದಲ್ಲಿ ಹಣ್ಣು, ತರಕಾರಿ, ಸೊಪ್ಪು ಬೆಳೆಯುವ ವಿಧಾನಗಳ ಬಗ್ಗೆ ನಿರಂತರ ಸಂಶೋಧನೆಗಳು ನಡೀತಾ ಇವೆ. ಸದ್ಯಕ್ಕೆ ಗಗನಯಾತ್ರಿಕರಿಗೆ ತಾಜಾ ಆಹಾರ ಸಿಗಬೇಕಾದ್ರೆ ಭೂಮಿಗೆ ವಾಪಸ್ ಬಂದ ಮೇಲೆ ಸಿಗೋದು. ಆದರೆ ಅಲ್ಲಿಯೇ ಬೆಳೆಯೋಕೆ ಸಾಧ್ಯವಾದರೆ ದಿನಾನೂ ಫ್ರೆಶ್ ಊಟ, ಆಹಾರ ಸೇವನೆ ಮಾಡಬಹುದು. ಬಾಹ್ಯಾಕಾಶದಲ್ಲಿ ಬಳಕೆಗಾಗಿಯೇ ಆಹಾರ ತಯಾರಿಕೆಯನ್ನು ಹೂಸ್ಟನ್ನಲ್ಲಿ ಜಾನ್ಸನ್ ಸ್ಪೇಸ್ ಸೆಂಟರ್ನ ಪ್ರಯೋಗಾಲಯ ಹಾಗೂ ಟೆಕ್ಸಾಸ್ನ Space food ರಿಸರ್ಚ್ ಫೆಸಿಲಿಟಿಯಲ್ಲಿ ಮಾಡಲಾಗುತ್ತೆ. ಇಲ್ಲಿಯೇ ಆಹಾರದ ಮೆನು, ಪ್ಯಾಕೇಜಿಂಗ್, ಆಹಾರದ ಬಳಕೆಗೆ ಬೇಕಾಗುವ ವಸ್ತುಗಳನ್ನು ಕೂಡ ಸಿದ್ಧಪಡಿಸಲಾಗುತ್ತೆ. ನಾಸಾದ ಇತರೆ ಬಾಹ್ಯಾಕಾಶ ಕಾರ್ಯಕ್ರಮಗಳು ಹಾಗೂ ಮುಂದೆ ಮಂಗಳ ಗ್ರಹಕ್ಕೆ ಮನುಷ್ಯರು ಹೋಗೋಕೆ ಹೊತ್ತೊಯ್ಯಬಹುದಾದ ಆಹಾರ ಪದಾರ್ಥಗಳ ಬಗ್ಗೆ ಕೂಡ ಇಲ್ಲೇ ಪ್ರಯೋಗಗಳನ್ನು ನಡೆಸಲಾಗ್ತಿದೆ. ಗುರುತ್ವ ಬಲ ತೀರಾ ಕಡಿಮೆ ಇರೋ ಬಾಹ್ಯಾಕಾಶದಲ್ಲಿ ಊಟ ಮಾಡೋದೇ ಸವಾಲಿನ ಕೆಲಸ. ಅದನ್ನು ಸರಳಗೊಳಿಸೋದು, ಆಹಾರ ತಯಾರಿಗೆ ಹೆಚ್ಚು ಸಮಯ ಹಿಡಿಯದಂತೆ ಅಭಿವೃದ್ಧಿಪಡಿಸೋದು, ಸುಲಭವಾಗಿ ಸಂಗ್ರಹ ಮಾಡಿಕೊಳ್ಳೋಕೆ ವ್ಯವಸ್ಥೆ ರೂಪಿಸೋದನ್ನು ಇಲ್ಲಿ ಮಾಡಲಾಗ್ತಿದೆ.
ಹಾಗೆ ತಿನ್ನೋ ಊಟ ತಿಂಡಿಯಲ್ಲಿ ಪೌಷ್ಟಿಕಾಂಶಗಳು ಸಿಗಬೇಕಾಗತ್ತೆ. ಊಟ ಅನ್ನೋದು ಮನುಷ್ಯನ ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುವಂಥದ್ದು. ಹಾಗಾಗಿ ನೋಡೋಕ್ಕೂ ತೀರ ಕೆಟ್ಟದಾಗಿ ಬರೀ ಪೇಸ್ಟ್ ರೀತಿ ಅಥವಾ ಟ್ಯಾಬ್ಲೆಟ್ ಥರ ಒಣಗಿದಂತೆ ಆಹಾರವನ್ನು ಹೆಚ್ಚು ದಿನ ತಿನ್ನೋದು ಕಷ್ಟ. ಅದರ ಬಗ್ಗೆ ಕೂಡ ಪ್ರಯೋಗಗಳನ್ನು ನಡೆಸಿ ತಿಂಡಿಯ ಪ್ಯಾಕಿಂಗನ್ನು ಮಾಡಲಾಗ್ತಿದೆ. ಅಂದಹಾಗೆ ಬಾಹ್ಯಾಕಾಶಕ್ಕೆ ಪ್ರವೇಶ ಮಾಡಿದ ಮೊದಲ ಮನುಷ್ಯ ರಷ್ಯಾದ ಗಗನಯಾತ್ರಿ ಯೂರಿ ಎ ಗಗರಿನ್. 1961ರ ಏಪ್ರಿಲ್ 12ರಂದು ವಾಸ್ಕೋಟ್ ಕ್ಯಾಪ್ಸ್ಯೂಲ್ನಲ್ಲಿ ಬಾಹ್ಯಾಕಾಶ ಯಾನ ಕೈಗೊಂಡ್ರು. ಭೂಮಿಯನ್ನು ಒಂದು ಸುತ್ತು ಹಾಕಿ ಬಂದರು. ಬಾಹ್ಯಾಕಾಶ ಯಾತ್ರೆಯಲ್ಲಿ ಊಟ ಮಾಡಿದ ಮೊದಲ ಮನುಷ್ಯ ಕೂಡ ಅವರೇ. ಟೂತ್ ಪೇಸ್ಟ್ ಇರುತ್ತಲ್ಲ, ಆ ರೀತಿಯ ಟ್ಯೂಬ್ನಲ್ಲಿ ಸಂಸ್ಕರಿಸಿ ಪೇಸ್ಟ್ ರೀತಿ ಮಾಡಿದ ದನದ ಮಾಂಸ ಹಾಗೂ ಲಿವರ್ ಪೇಸ್ಟನ್ನು ಟ್ಯೂಬ್ನಿಂದ ಅವರು ತಿಂದಿದ್ರು. ಅದಕ್ಕೆ ಅಲ್ಯೂಮಿನಿಯಂ ಟ್ಯೂಬನ್ನು ಬಳಸಲಾಗಿತ್ತು. ಅದೇ ರೀತಿಯಲ್ಲೇ ಚಾಕ್ಲೇಟ್ ಸಾಸನ್ನು ಕೂಡ ತಿಂದಿದ್ರು. ಹಾಗೆ ಅಮೆರಿಕದ ಗಗನಯಾತ್ರಿ ಜಾನ್ ಎಚ್ ಗ್ಲೆನ್ ಅವರು ಆಪಲ್ನ ಸಾಸನ್ನು ಕೂಡ ಇದೇ ರೀತಿ ಟ್ಯೂಬ್ನಲ್ಲಿ ತಿಂದಿದ್ರು. ಅಂದರೆ ದೇಹಕ್ಕೆ ತೂಕವೇ ಗೊತ್ತಾಗದ ಸ್ಥಿತಿಯಲ್ಲೂ ತಿಂಡಿ ತಿಂದರೆ ಆರೋಗ್ಯಕ್ಕೆ ಹಾನಿ ಆಗೋದಿಲ್ಲ ಅನ್ನೋದನ್ನ ಆಗಲೇ ಕಂಡುಕೊಳ್ಳಲಾಗಿತ್ತು. ಸದ್ಯ ನಾಸಾದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ISS ಹಾಗೂ ಚೀನಾದ Space Station ತಿಯಾಗಾಂಗ್ ಕಾರ್ಯಾಚರಣೆ ಇರೋ ಬಾಹ್ಯಾಕಾಶ ಕೇಂದ್ರಗಳು. ಭಾರತದ ಇಸ್ರೋದಿಂದ ಕೂಡ 2035ರ ಹೊತ್ತಿಗೆ Space Station ನಿರ್ಮಾಣಕ್ಕೆ ಯೋಜನೆಯನ್ನು ರೂಪಿಸಲಾಗಿದೆ. ಭೂಮಿಯಿಂದ ಸುಮಾರು 400 ಕಿಲೋಮೀಟರ್ ದೂರದಲ್ಲಿ ಬಾಹ್ಯಾಕಾಶ ಕೇಂದ್ರ ಸುತ್ತುತ್ತಾ ಇರುತ್ತೆ. ಭೂಮಿಯನ್ನು ವೇಗವಾಗಿ 90 ನಿಮಿಷಗಳಲ್ಲಿ ಒಂದು ಸುತ್ತು ಹಾಕೋದ್ರಿಂದ ಅಲ್ಲಿ ಒಂದು ದಿನಕ್ಕೆ 16 ಬಾರಿ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಕಾಣುತ್ತೆ.